ಸರ, ನೀವು ಭಾಳ ವರ್ಷದಿಂದ ಸಿರ್ಸಲಕ್ಕೆ ಬರಾಕತ್ತೀರಿ, ಮತ್ತ ಹೋದ ವರ್ಷಕ್ಕ ಈ ವರ್ಷಕ್ಕ ಏನ್ ಅನುಭವ ಆಗೈತ್ರಿ ನಿಮ್ಗೆ ಒಂದ್ ಸ್ವಲ್ಪ?
ಇದು ನಮಗೆಲ್ಲ ಭಾಳ ಇದು ಐತ್ರಿ. ಇಲ್ಲಿ ಇಪ್ಪತ್ತೆರಡು ವರ್ಷ ಆತ್ ನಾವು ಬರಾಕತ್ತ. ನಮಗೆಲ್ಲ ಚಲೋ ಅನ್ಸೈತಿ. ಇದೆಲ್ಲ ನಮ್ಮ ಮುಳವಾಡದ ಬ- ಇದು ನಮ್ಮ ಮುಳವಾಡದ ಮಂದಿ ಐತಿ.
ಹಾ
ಇವ್ರು ನಮ್ಮ ಗುರುಗಳು ಅದಾರ. ಎಲ್ಲಾರು ನಾವು ಚಲೋ ಭಾಳ ಇದು ಐತಿ. ಎಲ್ಲ ಅಭಿಪ್ರಾಯ ಚಲೋ ಐತಿ.
ಹಾ, ನಿಮ್ಗ ನೀರಿನ ವ್ಯವಸ್ಥೆ ಅದು ಹೆಂಗೈತ್ರಿ ಇಲ್ಲಿ ಮತ್ತ?
ಏ ಭಾರಿ ವ್ಯವಸ್ಥೆ ಐತ್ರಿ, ಭಾಳ ಭಾರಿ ಐತಿ.
ಹಾ ರೀ, ದರ್ಶನ ಅದು ಎಲ್ಲ ಆತನ್ರಿ?
ಹಾ ಆಗೈತ್ರಿ.
ಮುಟ್ಟಿ ಮುಟ್ಟಿ ಮಾಡಿದ್ರಲ್ರಿ?
ಹ್ಞೂ ರೀ, ಮುಟ್ಟಿ ದರ್ಶನ ಮಾಡೇವ್ರಿ.
ಹಾ, ಮತ್ರಿ ಅಲ್ಲಿ ಗುಡ್ಯಾಗ ಮಂದಿ ಪಂದಿ ಹೆಂಗ್ರಿ, ಗಾಳಿ ಬೆಳಕ?
ಏ ಭಾಳ ವರ್ಷದಕ್ಕಿಂತಲೂ ಈ ವರ್ಷ ಜಾಸ್ತಿ ಐತೆ ಮಂದಿ.
ಹಾ ರೀ,
ಎಲ್ಲ ಅಡ್ಡಿ ಇಲ್ಲ, ಎಲ್ಲ ಇದು ವ್ಯವಸ್ಥೆ ಚಲೋ ಐತಿ.
ಚಲೋ ಐತೆ.
ಹಾ.
ಹಾ, ಮತ್ತ ಏನ್ರ ಪೊಲೀಸರದು ಅಂತರ್ಕ ಏನ್ರ ಕಿರಿಕಿರಿ ಪರ್ಕಿರಿ ಏನ್ ಕಿರಿಕಿರಿ ಇಲ್ರಿ?
ಏ ಯಾರ್ದು ಕಿರಿಕಿರಿ ಇಲ್ರಿ. ಏ
ಎಲ್ಲ ಆನಂದ ಐತ್ರಿ ವರ್ಷಕ್ಕಿಂತ ಈ ವರ್ಷ?
ಎಲ್ಲ ಭಾರಿ ಆರಾಮ ಐತಿ ಎಲ್ಲರಿಗೂ.
ಪ್ರಸಾದದ ವ್ಯವಸ್ಥೆ ಅದು ಹೆಂಗೈತ್ರಿ?
ಭಾರಿ ಮುಳವಾಡದ ನಮ್ಮ ಎಲ್ಲಾ ಅಣ್ಣ ತಮ್ಮರು ಎಲ್ಲರೂ ಚಲೋ ಇದು ಸೇವಾ ಮಾಡಕತ್ತಾರ.
ಹಾ ಹಾ, ಪ್ರಸಾದದ ವ್ಯವಸ್ಥೆ ಅದು ಎಲ್ಲ ಚಲೋ ಐತಿ.
ಭಾರಿ ಐತ್ರಿ. ಭಾರಿ ಐತ್ರಿ, ಚಲೋ ಐತಿ.
ಹಾ ಹಾ, ಹೋದ ವರ್ಷದಕ್ಕ ಈ ವರ್ಷದಕ್ಕ ಏನ್ ಫರಕ್ ಅನ್ಸೈತಿ ಅಂದ್ರೆ?
ಹಾ. ಏನಿಲ್ರಿ, ಜನ ಭಾಳ ಐತಿ, ಬಿಸಿಲು ಭಾಳ ಐತಿ, ಎಲ್ಲ ಚಲೋ ಐತಿ, ವ್ಯವಸ್ಥೆ ಚಲೋ ಐತಿ.
ಹಾ ರೀ, ಹಾ ರೀ.
ಆ, ಜಾತ್ರೆ ಹೆಂಗ ಅನಿಸ್ತತಿ?
ಚೆನ್ನಾಗಿ ಚೆನ್ನಾಗೈತೆ.
ಒಳ್ಳೆ ರೀತಿ ಇದೆ.
ಹ್ಞೂ, ಹಾಂ
ನಿಮ್ಮೂರ್ರಿ?
ನಿಮ್ಮ ಊರು ಯಾವ್ರಿ?
ಹಾಂ, ಸಿನ್ನೂರು.
ಚೆನ್ನೂರು, ರಾಯಚೂರು ಡಿಸ್ಟಿಕ್. ಎಷ್ಟು ವರ್ಷ ಆಯ್ತು ನೀವು ಬರಾಕತ್ತಿ?
ನಾವು ಇದೇ ಫಸ್ಟ್ ಬಂದಿರೋದು.
ಇದೇ ಫಸ್ಟ್ ಬಂದಿದೆ.
ಹೆಂಗ ಅನಿಸ್ತು ನಿಮ್ಗೆ ಜಾತ್ರೆ?
ಜಾತ್ರೆ ಹೆಂಗ ಅನಿಸ್ತದೆ?
ಭಾರಿ ಚೆನ್ನಾಗೈತೆ ರೀ ಜಾತ್ರೆ.
ದರ್ಶನ ಮಾಡಿದ್ರಿ?
ದರ್ಶನ ಮಾಡಿದ್ರಿ?
ಹಾಂ, ಇನ್ನೂ ಮಾಡಿಲ್ಲ ರೀ.
ಹಾ, ದರ್ಶನ ಮಾಡ್ರಿ.
ಮಾ ಬೆಳಗಾವಿ ಮುಂಜಾನೆ ಹೋಗ್ಬೇಕು ರೀ.
ಇವಾಗ ದರ್ಶನ ಮಾಡ್ರಿ ಇವತ್ತ.
ಹಾ, ನಾಳೆ ಬೆಳಿಗ್ಗೆ ಹೋಗ್ಬೇಕು.
ಈಗ ಮಾ ಬೆಳಗಾವಿ ಮುಂಜಾನೆ ಹೋಗ್ತೀವಿ. ಚೆನ್ನಾಗೈತೆ ರೀ ಮಲ್ಲಯ್ಯಂದು.
ಪ್ರಸಾದದ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆಯಾ?
ಹಾಂ, ವ್ಯವಸ್ಥೆ ಭಾರಿ ಚಂದ ಆಗೈತೆ.
ಮತ್ತೆ ನಿಮ್ಗೆ ಇಲ್ಲಿ ಬರ್ಬೇಕಾದ್ರೆ ಏನ್ ನಿಮ್ಗೆ ಆದರ್ಶ ಇಟ್ಕೊಂಡು ಬಂದಿದ್ರಿ?
ನಾವು ನಮ್ಗೆ ಒಳ್ಳೇದಾಗಲಿ ಅಂತ ಬಂದೀವಿ ರೀ. ನಮ್ಮ ಮಕ್ಕಳಿಗೆ ಮದುವೆ ಆಗಿಲ್ಲ ರೀ, ಮತ್ತು ಮಲ್ಲಯ್ಯ ಹೊಂದಿಕೆ ಮಾಡ್ಲಿ ಅಂತ ಬಂದೀವಿ ರೀ.
ಹಾ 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 ಹಾ, ಆಯ್ತು, ಧನ್ಯವಾದಗಳು.
ಒಬ್ಬತ್ತು ಗಟ್ಟಿ ಆಯ್ತು, ಒಬ್ಬತ್ತು ಗಟ್ಟಿ ಆಗಿಲ್ಲ ಅಂತ ಆಶೀರ್ವಾದ ಮಾಡಿ ಮುಂದಕ್ಕೆ ಅವ್ರ ಗಂಡ್ರ ಹೆಂಡ್ರ ಕಳಿಸ್ಬೇಕಂತ ಬಂದೀವಿ.
ಹಾ ಹಾ,
ಆಶೀರ್ವಾದ ಮಾಡಿ.
ಆಯ್ತು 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 ಆಯ್ತು, ನಮಸ್ಕಾರ.
ಒಳ್ಳೇದಲ್ಲ.
ನಮ್ದು ಬಾವಲ.
ನಮ್ದು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕ್ ಬಾವಲತ್ತಿ ಗ್ರಾಮ ರೀ.
ಬಾವಲತ್ತವರು. ಎಷ್ಟು ವರ್ಷ ಆಯ್ತು ಇಲ್ಲಿ ಇದಕ್ಕೆ ಬರಕತ್ತಿ ಶ್ರೀಶೈಲಂಗೆ?
ಶ್ರೀಶೈಲಂ ಬರಕತ್ತಿ ಒಂದು ಹತ್ತು ವರ್ಷ ಆಯ್ತು ಸರ್.
ಹತ್ತು ವರ್ಷ ಆಯ್ತ್ರಿ.
ಹತ್ತು ವರ್ಷ ಆಗ್ತದೆ.
ಹಾ ರೀ.
ಪಾದನಡಿಗೆಯಿಂದ ಬರ್ತಿದ್ರೆ?
ಹೌದು ಸರ್, ಪಾದಯಾತ್ರೆ ಬರ್ತೀವಿ.
ಪಾದಯಾತ್ರೆ ಎಲ್ಲಿಂದ?
ಪಾದಯಾತ್ರೆ ಸರ್, ಐದ್ನೂರು ಕಿಲೋಮೀಟರ್.
ಬಾವಲತ್ತಿಯಿಂದ.
ಹಾ ಹಾ
ಹಾ, ಬಾವಲತ್ತಿ ಸರ್.
ಎಷ್ಟು ದಿವಸಕ್ಕೆ ನೀವು ಬಂದು ಮುಟ್ತೀರಿ ಇಲ್ಲಿಗೆ?
ಒಂಬತ್ತು ದಿವಸ.
ಒಂಬತ್ತು ದಿವಸ. ನಡು ನಡು ಸೇವೆ ಇರುತ್ತಾ ನಿಮ್ಗೆಲ್ಲ?
ಹಾ, ಎಲ್ಲಾ ತರ ಇರುತ್ತೆ ಸರ್. ಊಟ, ನಾಷ್ಟಾ, ಸ್ನಾನ
ಶ್ರೀಶೈಲಂ
ಅರ್ಧ ಕಿಲೋಮೀಟರ್, ಒಂದ್ ಕಿಲೋಮೀಟರ್, ಐದ್ ಕಿಲೋಮೀಟರ್ ಇರುತ್ತೆ ಸರ್.
ಮಾಡೋದು,
ಊಟ, ನೀರ,
ದವಾಖಾನೆ ಎಲ್ಲ ಇರುತ್ತೆ ಸರ್.
ಹಣ್ಣು, ಬ್ರೆಡ್.
ಎಷ್ಟು ದಿವ್ಸಕ್ಕೆ ಬಂದು ಮುಟ್ಟಿದ್ರಿ ಇಲ್ಲಿ ಶ್ರೀಶೈಲಂ?
ಒಂಬತ್ತನೇ ದಿವಸಕ್ಕೆ ಇಲ್ಲೇ ಬಂದಿವಿ ಸರ್.
ನಿಮ್ಗೆ ಕಡಿಬಾಗ್ಲಿಂದ ಕೈಲಾಸ ಬಾಗಿಲು ಬಾಗಿಲವರೆಗೂ ಬಂದ್ರಲ್ಲ, ಅಲ್ಲಿ ಏನ್ ತೊಂದ್ರೆ ಅದು ಏನು ವ್ಯವಸ್ಥೆ?
ಹಾ, ಏನ್ ಮಜಾ ಬಂತ್ ಸರ್ ಅಗದಿ.
ಎಲ್ಲ ಸಿಕ್ಕ ವರ್ಷಕ್ಕಿಂತಲೂ ವರ್ಷಕ್ಕಿಂತಲೂ ಹೆಚ್ಚಾಗಿ ಸರ್ ಈ ವರ್ಷ.
ಹೌದಾ? ಈಗ ಶ್ರೀಶೈಲ ಮಲ್ಯನ ದರ್ಶನ ಮಾಡಿದ್ರಿ?
ಹಾ, ಮಾಡಿ.
ಸ್ಪರ್ಶ ದರ್ಶನ ಆಯ್ತು.
ಮುಂದೆ ಹೋಗುತ್ತೆ, ಮುಂದೆ ಮುಂದೆ ಹೋಗೋಣ ಸರ್.
ಇನ್ನು ಎಷ್ಟು ದಿವಸ ಇರ್ತೀರಿ ನೀವು ಇಲ್ಲಿ?
ಐದು ದಿವಸ.
ಐದು ದಿವಸ.
ಐದು.
ಎಲ್ಲರಿಗೂ ಆಶೀರ್ವಾದ ಚೆನ್ನಾಗಿ ಐತೆ.
ಫುಲ್ ರೀ, ಫುಲ್ ಖುಷಿ ರೀ.
ಜಾತ್ರೆ ನೋಡೋಣ ಹೆಂಗ ಅನ್ಸ್ತೈತಿ? ಖುಷಿ ಆಗ್ತದೆ.
ಫುಲ್ ಮಜಾ ಬರತ್ ಸರ. ನಾವು ಊರ್ ಮರ್ತ್ ಬಿಟ್ಟಿವಿ ಸರ.
ಹಾ,
ಊರ ನೆನಪ
ಊರ ಮನಿ ಮರ್ತೂರಿ, ಇಲ್ಲೇ ಒಟ್ಟ ಧ್ಯಾನ ಮಾಡ್ಕೊತ ಇದೀವ್ರಿ.
ಖುಷಿಯಾಗಿದೆ.
ಸರ್. ನಮಗ ಒಮ್ಮೆ ಈಗ ನಮ್ಗ ಊರ್ ನೆನಪ ಆಗ್ಬೇಕಂದ್ರ ಈಗ ತೇರ ಎಳದ್ ಮ್ಯಾಗ ನಮ್ಗ ಊರ್ ನೆನಪಾಗ ಸರ.
ಹಾ,
ಅಲ್ಲಿ ತನ ಊರಿಗೆ ಹೋಗುವಂಗ ಆಗುದಿಲ್ಲ ಸರ್ ನಮಗ. ಮಲ್ಲಯ್ಯನ ಧ್ಯಾನ ಮಾಡ್ಕೊಂಡು ಇಲ್ಲೇ ಬ್ಯಾಳೆ ಬ್ಯಾತನ ಮಲ್ಲಯ್ಯನ ಸೇವೆ
ನೀವು ಕಂಬಿ ಜೋಡಿ ಬಂದಿದ್ದೀರಾ?
ಹಾ, ಕಂಬಿ.
ಕಂಬಿ ಕಂಬ ಐತಿ.
ಕಂಬಿ ಜೋಡಿ. ನಿಮ್ಮ ಊರ ಕಂಬಿ ಐತಿ, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಇವ್ರದ್ದು ಐತ್ರಿ ಮತ್ತೆ.
ಪೂಜಾ ನೀವೇ ಮಠಪತಿ ಅವರು,
ಹಾ ಸರ್.
ಅವ್ರ ಮೇಲೆ ಐತೆ. ನೀವು ಕಂಬಿ ದರ್ಶನ ಇದು
ಹಾ, ಕಂಬಿ ಹೊತ್ಕೊಂಡ ಬಂದೀವಿ ಸರ್. ಅಲ್ಲಿ
ಇಲ್ಲಿ ಜಾತ್ರೆ ನಿಮ್ಗೆ ಹೆಂಗೆ ವಿಶೇಷತೆ ಅನಿಸ್ತಾ ಇದೆ? ನಿಮ್ಗೆ ಏನಾದ್ರು ಇಲ್ಲಿ ಬಂದು ಹೋದ್ರೆ ನಿಮ್ಗೆ ಈ ಕ್ಷೇತ್ರಕ್ಕೆ ಬಂದು ಹೋದ್ಮೇಲೆ ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ?
ಇಲ್ಲಿ ನಮಗೆ ಯಾವ್ದಕ್ಕೂ ಏನು ತೊಂದರೆ ಇಲ್ಲ ಸರ್, ಎಲ್ಲ ಆರಾಮ ಐತಿ. ಒಳ್ಳೇದಾಗಿದೆ.
ಹಾಗೆ
ಆಗಿದೆ ಸರ್.
ಮಲ್ಲಯ್ಯನ ದರ್ಶನ ಮಾಡಿದೀರಾ?
ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಿಗೆ
ಏನ್ ಬೇಡ್ಕೊಂಡಿರ್ತೀವಿ ಅದೆಲ್ಲ ನಮ್ಗೆ ಈಡೇರಿಸಿ.
ಬರುವಂತ ಬರ್ಲಾರಂತ ಭಕ್ತಾದಿಗಳು ಬರ್ಲಿ ಬೇಸಿಕ್ ಅನ್ನೋದು ಒಂದು
ಹಾ
ವಿಶೇಷ ಹಾ, ಚೆನ್ನಾಗೈತಿ.
ಆಶ್ವಾಸನೆ ಚೆನ್ನಾಗೈತಿ ಇಲ್ಲಿ. ನಿಮ್ಗೆಲ್ಲ ಊಟದ ವ್ಯವಸ್ಥೆ, ಇದರ ಪ್ರಸಾದ ವ್ಯವಸ್ಥೆ, ನಿಮ್ಗೆ ಇಳ್ಕೊಳಕ್ಕೆಲ್ಲ ನಿಮ್ಗೆ ಜಾಗ ಕೊಟ್ಟಿದ್ದಾರೆ.
ಎಲ್ಲ ಏನು ತೊಂದ್ರೆ ಇಲ್ಲ. ಎಲ್ಲ ವ್ಯವಸ್ಥೆ ಎಲ್ಲ
ಎಲ್ಲ ಕೊಟ್ಟಿ.
ಶ್ರೀಶೈಲ ಮತ್ತೊಮ್ಮೆ ಬರ್ಬೇಕು ಅನ್ನಿಸ್ತತಿ.
ವ್ಯವಸ್ಥೆ ಬರ್ಬೇಕು.
ಪ್ರತಿ ವರ್ಷ ಒಟ್ಟ ಜೀವ ಇರೋ ಮಟ ಬರುವಂಗ ಆಕತ್ ಸರ್.
ಎಷ್ಟು ವರ್ಷ ಬಂದ್ರು ಕಮ್ಮಿ ಸರ್. ವರ್ಷದಲ್ಲಿ ಹದಿನೈದು ದಿವಸ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ನಾವು ಮೀಸ್ ಇಟ್ಬಿಡ್ತೀವ್ರಿ.
Thank you, ಧನ್ಯವಾದ. ಹಾ ರೀ, ವರ್ಷದಾಗ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಹೋಗತ್ತೆ.
ಯೂಟ್ಯೂಬ್ ಚಾನಲ್ಗೆ ವೀಕ್ಷಕರಿಗೆ ಹೃತ್ಪೂರ್ವಕ ಸ್ವಾಗತ ಹಾಗೂ ಸುಸ್ವಾಗತ. ನೋಡ್ರಿ, ಇದು ನಮ್ಮ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆ ಶ್ರೀಶೈಲ ಮಲ್ಲಯ್ಯನ ಜಾತ್ರೆ. ಒಳ್ಳೆ ಒಂದು ಸಡಗರ ಸಂಭ್ರಮದಿಂದ ನಡೀತಾ ಇದೆ ಜಾತ್ರೆ. ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಒಳ್ಳೆ ಎಂಟನೇ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ತೇರು. ಇಲ್ಲಿನ ಒಳ್ಳೆ ಅಮಾವಾಸ್ಯೆ ತೇರು.
ಎಂಟನೇ ತಾರೀಕು ಅಮಾವಾಸ್ಯೆ, ಒಂಬತ್ತನೇ ತಾರೀಕು ಆ ಯುಗಾದಿಯ ಪಾಡ್ಯ, ಪಾಡ್ಯ ದಿನ ಬೇವು ಕಚ್ಚಿ ಆ ಶ್ರೀಶೈಲ ಮಲ್ಲಯ್ಯನ ತೇರು ಅವತ್ತ ಎಳಿತಾರ. ಆ ಇದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಶ್ರೀಶೈಲ ಶ್ರೀಶೈಲ.
ಕರ್ನೂಲು ಜಿಲ್ಲೆ ಶ್ರೀಶೈಲಂ. ನೋಡಿ ಜಾತ್ರೆ ನೋಡಿ, ಎಲ್ಲ ಭಕ್ತಾದಿಗಳು ನಡ್ಕೊಂಡ್ ಬರ್ತಾ ಇದ್ದಾರೆ. ಒಳ್ಳೆ ಒಂದು ದೇವರ ಕೃಪೆ ಎಲ್ಲ.
ಜೀವನದೊಳಗ ಆ
ಒಮ್ಮೆರೆ ಸಿರ್ಸಿಲ್ಕ್ ಬರಬೇಕು.
ಹುಟ್ಟಿದ ಮೇಲೆ ಶ್ರೀಶೈಲ ಕಣ್ ಕಾಣ್ಬೇಕು.
ಶ್ರೀಶೈಲ ಶ್ರೀಶೈಲ ಲಿಂಗವನ್ನ ಸ್ಪರ್ಶನ ಹಾ ಸ್ಪರ್ಶನೆ
ಗಡಿ ಬಾಗಿಲಿಂದ ಕೈಲಾಸವರೆಗೂ ನಡ್ಕೊಂಡು
ಹ್ಞೂ
ಮಾಡ
ಮತ್ತೆ ಸಾಶ್ವಿ ಗಣಪತಿಗೆ ದರ್ಶನ ತಗೊಂಡು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಬರುವಂತ ಎಲ್ಲ ಭಕ್ತಾದಿಗಳು ಒಳ್ಳೆಯ ಒಂದು ಖುಷಿಯಿಂದ ಬರ್ತಾ ಇದ್ದಾರೆ, ಸಂತೋಷದಿಂದ ಬರ್ತಾ ಇದ್ದಾರೆ.
ಹ್ಞೂ
ಒಳ್ಳೆ ಸಡಗರ. ಈ ಜಾತ್ರೆ ನೋಡ್ಬೇಕಂದ್ರೆ ಜೀವ ಜ್ಯೋತಿರ್ಲಿಂಗವನ್ನು ನೋಡ್ಬೇಕಾದ್ರೆ ಒಂದು ಒಳ್ಳೆಯ ಒಂದು ಸೌಭಾಗ್ಯನೂ ಬೇಕು.
ಈ ಜ್ಯೋತಿರ್ಲಿಂಗ ನೋಡ ಸೌಭಾಗ್ಯ.
ನೀವು ಎಲ್ಲಿಂದ ಬಂದಿರಿ?
ಬಿಜಾಪುರ ಜಿಲ್ಲೆ Mulawad ಗ್ರಾಮದಿಂದ ಬಂದಿವಿ.
ನಾವು ಬಿಜಾಪುರ ಜಿಲ್ಲೆಯ ಕೋಲಾರ ತಾಲೂಕಿನ Mulawad ಗ್ರಾಮದಿಂದ.
ಹ್ಞೂ ಹ್ಞೂ ಏನು ಅನಿಸ್ತು ನಿಮ್ಗೆ ಜಾತ್ರೆದು?
ಜಾತ್ರೆಗೆ ನಾವು ಪಾದಯಾತ್ರೆ ಮಾಡ್ಕೋತ ಬಂದಿದ್ವಿ ಬಂದೀವಿ. ಆ ಶ್ರೀಶೈಲ ಮುಳವಾಡದಿಂದ ಅಂತಪುರ ತನ ಗಾಡಿಯಲ್ಲಿ ಬಂದಿದ್ದೀವಿ ರೀ.
ಹ್ಞೂ
ಅಲ್ಲಿಂದ ಏನೈತಿ, ಅಂತಪುರದಿಂದ ಆ ಶ್ರೀಶೈಲ ಮಲ್ಲಿಕಾರ್ಜುನ್ ಗುಡಿವರೆಗೂ ಪಾದಯಾತ್ರೆ ಮಾಡೀವಿ.
ಹ್ಞೂ ಹ್ಞೂ ಏನು ಅನ್ಸ್ತು ನಿಮಗೆ?
ನಮ್ಗ ಈ ಪಾತ್ರೆ ಜೀವನ ಪಾವನವಾಯ್ತು. ಈ ಜಾತ್ರೆ ನೋಡಿ ಈ.
ಹ್ಞೂ ಹ್ಞೂ.
ಗುಡ್ಡವನ್ನ ಏರಿ ಶ್ರೀಶೈಲ ಮಲ್ಲಿಕಾರ್ಜುನನ ಲಿಂಗ ಸ್ಪರ್ಶ ಮಾಡಿ ಆ
ಹ್ಮ್ ಹ್ಮ್
ಜನ ಜನ ಪವಿತ್ರ
ಆ ಒಂದ ಇದು ತಗೊಂಡಿವಿ, ಏನು ಅವನ ಆಶೀರ್ವಾದವನ್ನು ಪಡ್ಕೊಂಡಿವಿ ಬಂದ.
ಹ್ಮ್ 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 ಎಷ್ಟು ಜನ ಬಂದಿರಿ?
ನಾವು ಒಂದ್ ಹನ್ ಹತ್ತರಿಂದ ಹನ್ನೆರಡು ತಾಸಿನಲ್ಲಿ ಆ ಶ್ರೀ ಮ- ಇದೇನು ಅತಂಪುರದಿಂದ ಅತಂಪುರದಿಂದ ಶ್ರೀಶೈಲಕ್ಕೆ ಹನ್ನೆರಡು ತಾಸ್ನ್ಯಾಗ ಬಂದಿವಿ, ಹನ್ನೆರಡರಿಂದ ಹದಿಮೂರು ತಾಸು.
ಹ್ಮ್ ಏನ್ ಅನ್ಸ್ತು ಬರೋ ಹೊತ್ನ್ಯಾಗ ನಿಮಗ?
ಬರುವ ಹೊತ್ನ್ಯಾಗ ನಮ್ಗ ಅಲ್ಲಲ್ಲಿ ಅಲ್ಲೇನ ಅನ್ನ ಪ್ರಸಾದ ಆ ಎಲ್ಲಾ ನೀರಿನ ವ್ಯವಸ್ಥೆ ಇತ್ತು.
ಅಲ್ಲಲ್ಲಿ ಅನ್ನ ಪ್ರಸಾದ. ದೇವ್ರು
ಹ್ಮ್
ಬಟ್ ಆದ್ರ ಇದು ಆ ಏನದು ಯಾವ್ದ್ರಿ ಇದು ಇಲ್ಲಿ ಅಲ್ಲೇ ನೀರಿನ ಸ್ವಲ್ಪ ತ್ರಾಸ ಐತ್ಲ ಲಾಸ್ಟ್ ಕೈಲಾಸ ಬಾಗಿಲಕ್ಕಿಂತ ಮುಂಚೆ ಭೀಮನ್ ಕೊಳದಿಂದ ಕೈಲಾಸ ಬಾಗಿಲು ಬರುತನನು.
ಅದ ಕೈಲಾಸ ಕೈಲಾಸ ಬಾಗ್ಲ, ಭೀಮನ್ ಕೊಳ್ಳ,
ಸೊ ಈ ವರ್ಷ ಸ್ವಲ್ಪ ನೀರಿಂದ ಬಹಳ ತ್ರಾಸ ಇತ್ತು, ಬ್ಯಾಸಿಗೆ ಸಲುವಾಗಿ ಬಹಳ ತ್ರಾಸ ಇತ್ತು.
ಬ್ಯಾಸಿಗೆ ಸಲುವಾಗಿ ಇರ್ಬೋದು.
ಕುಡಿಯುವ ನೀರಿನ ತ್ರಾಸ. ಹೌದು,
ಆದ್ರೆ ಇದೇ ವರ್ಷ ಈ ಸತಿ ಎಲ್ರು ಮಾತಾಡಿದ್ರು, ಪ್ರತಿ ವರ್ಷ ಏನ್ ಹಿಂಗಿಲ್ಲತ್ತಿದ್ರು, ಇದು ವರ್ಷ ಸ್ವಲ್ಪ ತ್ರಾಸ. ಅದ್ ಬಿಟ್ರೆ ಮತ್ತೇನಿಲ್ಲ.
ಬರಗಾಲ, ಇಡೀ ರಾಜ್ಯಕ್ಕೆ ಬರಗಾಲ ಬಿದ್ದೈತಿ.
ಹ್ಮ್ ಹ್ಮ್ ಹ್ಮ್
ರಾಜ್ಯಕ್ಕಲ್ಲ ದೇಶಕ್ಕೆ ಆಗೈತ್ರಿ
ದೇಶಕ್ಕೆ
ಹ್ಮ್ ಹ್ಮ್
ಇದು. ಏನೈತಿ ಆ, ಎಲ್ಲರಿಗೂ ಇಫೆಕ್ಟ್ ಅದ. ಬಟ್ ಆದ್ರೆ ಈ ಮ- ಶ್ರೀಶೈಲ ಮಲ್ಲಿಕಾರ್ಜುನ ಈ ವರ್ಷ ಎಷ್ಟು ಕಷ್ಟಪಟ್ಟ ಕಷ್ಟ ಕಷ್ಟದಿಂದನೂ ನಿನ್ನ ನಡ್ಕೊಂಡಾರೋ, ಮುಂದಿನ ದಿನಮಾನದಾಗ ಇಡೀ ನಮ್ಮ ದೇಶಕ್ಕೆ ಸ್ವಲ್ಪ ಮಳೆ ಬೆಳೆ ಎಲ್ಲರಿಗಿ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡ್ಲಿ, ಎಲ್ಲರಿಗಿ ಒಂದ್ ಅನುಕೂಲ ಮಾಡ್ಕೊಡ್ಲಿ ಅಂತೇಳಿ ಈ ಭಗವಂತನಲ್ಲಿ ಕೇಳ್ತೀವಿ ಅಷ್ಟೇ.
ಹ್ಮ್ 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 ನೀವು ಎಂದ್ ಹೋಗ್ತೀರಿ?
ನಾವು
ದೇವ್ ಕಚ್ಚಿ
ಹ್ಮ್
ನಾವು ಸೋಮವಾರ ಅಮಾವಾಸ್ಯೆ ಆಗ್ತದ, ಮಂಗಳವಾರ ದಿನ ಹೋಗ್ತೀವಿ ನಾವು.
ಹ್ಮ್ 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 ಎಲ್ಲಾರು ಕೂಡಿ ಹೋಗ್ತೀರೇನು?
ಹಾ,
ಎಲ್ಲಾರು ಕೂಡಿ ಬಂದಿರ್ತೇವ್ರಿ, ಕೂಡಿ ಹೋಗ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಯಾ ಈ ಜನ ಎಲ್ಲಾ ಸೇರ್ ಬಂದಿರ್ತೇವಿ, ಬಟ್ ಒಂದೇ ಫ್ಯಾಮಿಲಿ ತರ ಒಂದೇ ಕುಟುಂಬ ತರ ಇದ್ದು ಇಲ್ಲಿ ಆಚರಣೆ ಮಾಡಿ ಇಲ್ಲಿದ್ದು
ಹ್ಮ್ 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 ಹ್ಮ್
ದೇವ್ರ ದರ್ಶನ ಪಡೆದು ತೇರು ಎಳೆದು.
ಇಲ್ಲಿ ದೇವ್ರ ದರ್ಶನ ಪಡೆದು ತೇರ್ ನೋಡಿ ಬೇವು ಕಚ್ಚಿ ಹೋಗ್ತೀವಿ.
ಈಗ ದೇವ್ರ ದರ್ಶನ ಪಡೆದು ಬಂದ್ರಿ ಈಗ?
ಹಾ, ಪಡೆದು
ಹಾ, ದೇವ್ರ ದರ್ಶನ ಪಡೆದಿವ್ರಿ,
ಮುಡ ದರ್ಶನ ಆಗೈತೇನ್ರಿ?
ಮುಟ್ಟ ಮುಟ್ಟು ದರ್ಶನ ಆಗಿದೆ,
ಮುಟ್ಟ ದರ್ಶನ ಮಾಡ್ಕೊಂಡ್ ಬಂದಿವಿ.
ಹ್ಮ್ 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 ಚಲೋ ದರ್ಶನ ಚಲೋ ಆಯ್ತು.
ಸ್ಪರ್ಶ ದರ್ಶನ ಆಗಿದೆ.
ಚಲೋ ಆಯ್ತು.
ಮತ್ತೀಗ
ಸೋಲಾಪುರದವರು ಒಳ್ಳೆ ರೀತಿಯಲ್ಲಿ ಸೇವೆ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಇದರಲ್ಲಿ ಶ್ರೀಶೈಲದಲ್ಲಿ ಸೋಲಾಪುರದವ್ರು ಬರ್ತಾರೆ.
ಹ್ಮ್ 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 ಹ್ಮ್
ಒಳ್ಳೆ ಸೋಲಾಪುರ ಅಂತಲೇ ಬನ್ನಟ್ಟಿ, ಮುಧೋಳ, ರಬಕವಿ, ಆ ಕಡೆ Bagalkot district, Bijapur district, Belgaum district, ಈ ರೀತಿ ಇಲ್ಲಿ ಸೇವಾದಳದವ್ರು ಬರ್ತಾರೆ. ಒಳ್ಳೆ ರೀತಿಯಲ್ಲಿ ಜನರಿಗೆ ಒಳ್ಳೆ ಸೇವಾ ಮಾಡ್ತಾರೆ. ಅದ್ರಾಗೂ ಮೇಲಾಗಿ ಅಂದ್ರೆ ಸೋಲಾಪುರ ಟೀಮ್ ಚೆನ್ನಾಗಿದೆ. ಯಾಕಂದ್ರೆ ಎಲ್ಲರಿಗೂ ಕುಡಿ ನೀರು, ಆಮೇಲೆ ಒಂದು ಒಳ್ಳೆ ಜನಸೇವೆಯನ್ನು ಮಾಡುವಂತ ವ್ಯವಸ್ಥೆ ಮಾಡುವವರು ಅಂತಂದ್ರೆ ಸೋಲಾಪುರ ಟೀಮ್ದವ್ರೆ.
ಹ್ಮ್ ಹ್ಮ್ ವ್ಯವಸ್ಥೆ ಸರಿ ಮಾಡ್ತಿದ್ದಾರೆ. ಹ್ಮ್ ಹ್ಮ್
ಇಡೀ ಗುಡಿ ಆಡಳಿತನ ಅವ್ರ ಕೈಯಾಗ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಒಳ್ಳೆ ಒಂದು ಸುರಕ್ಷಿತವಾಗಿ, ಸ್ವಚ್ಛವಾಗಿ, ಬಂದವ್ರನ್ನೆಲ್ಲ ಯೋಗಕ್ಷೇಮವಾಗಿ ಅವ್ರು ತಿಳಿ ಹೇಳಿ, ಈ ರೀತಿ ತಪ್ಪುಗಳನ್ನ ಮಾಡಬೇಡ್ರಿ, ಈ ರೀತಿ ಚೆನ್ನಾಗಿ ಮಾಡ್ರಿ, ದೇವಸ್ಥಾನಕ್ಕೆ ಬಂದ್ರಿ ಎಲ್ಲ ಬುದ್ಧಿ ಹೇಳುವಂತ ಕಾರ್ಯಕ್ರಮವನ್ನ ಈ ಸೋಲಾಪುರ ಸೇವಾದಳದವ್ರು ಮಾಡ್ತಾರೆ.
ಹ್ಮ್
ಮತ್ತು ಎಲ್ಲ ಬಾಗಲಕೋಟೆ ಸೇವಾದಳದವರು, ಬಿಜಾಪುರ ಸೇವಾದಳದವರು, ಆಲ್ಮೋಸ್ಟ್ ಅಂದ್ರೆ ಹೆಚ್ಚಿನ ಸೇವೆ ಇದು ಮಾಡೋರು ಅಂದ್ರೆ ಸೋಲಾಪುರದವ್ರು.
ಹ್ಮ್ ಸೋಲಾಪುರ
ಅವ್ರಿಗೆ ಈ ಶ್ರೀಶೈಲ ಮಲ್ಲಿಕಾರ್ಜುನ ಆಯುಷ್ಯ ಆರೋಗ್ಯನ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾನು ಈ ಚಾನಲ್ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಕೊಟ್ಟು ಕಾಪಾಡಲಿ.
ಎಷ್ಟ್ ಸಲ ಬಂದ್ರಿ ಅಲ್ಲಿಂದ ನಡ್ಕೊತ? ಹದಿಮೂರು ದಿನಕ್ಕೆ ಇಲ್ಲೇ ಇದ್ರಿ? ಪ್ರತಿ ಎಷ್ಟ್ ವರ್ಷ ಆಯ್ತು ಬರಾಕತ್ರಿ?
ಎಷ್ಟ್ ಬಂದ್ರಿ?
ನಮ್ಮ ಊರ್ ಮಂದಿ ಹದಿನಾರು ಹದಿನಾರನೇ ವರ್ಷ ಹದಿನಾರು ವರ್ಷ, ನಾವು ನಾಲ್ಕನೇ ವರ್ಷ.
ಅಲ್ಲ ಅಲ್ಲ, ಎಷ್ಟು ವರ್ಷ ಆಯ್ತು ಬರಾಕತ್? ನೀವು ಎಷ್ಟು ವರ್ಷ ಆಯ್ತು?
ಎಷ್ಟು ದಿವ್ಸಕ್ಕೆ ಬಂದಿರಿ ಇಲ್ಲಿಗೆ?
ಎಷ್ಟು
ಹದಿಮೂರು ದಿನಕ್ಕೆ ರೀ.
ಎಷ್ಟು ಜನ ರೀ?
ಎಷ್ಟು ಮುನ್ನೂರು ಮಂದಿ ಆಕತ್ತೇನ್ರಿ? ಮುನ್ನೂರು ಮಂದಿ ಆಕತ್ತ.
ಬರೋತ್ನಾಗ ಏನಾರ ತ್ರಾಸ ಅದು ಏನ್ರ?
ಹ್ಞೂ, ಕಾಲ ಕೈ ನೋವು, ಕಾಲು ನೋವು ಆಕಾವ್ರಿ.
ಕುಮಟೆ ಯಾವ ಡಿಸ್ಟಿಕ್?
ಹಾಂ, ಬಿಜಾಪುರ ಜಿಲ್ಲಾ.
ಬಿಜಾಪುರ ಜಿಲ್ಲಾ ಕುಮಟಿಗೆ.
ಹಾಂ, ಕುಮಟಿ.
ಕುಮಟೆ ಅಲ್ರಿ, ಕುಮಟಿಗೆ ಏನ್ರಿ, ನಮ್ಮ ಬಿಜಾಪುರ ಜಿಲ್ಲಾದವರು.
ಹಾಂ, ಕುಮಟಿ ಕುಮಟಿ ಕುಮಟಿ. ಹಾಂ, ನೀವು ಬಿಜಾಪುರ.
ಎಷ್ಟು ಹಾ ಎಷ್ಟು ವರ್ಷ ಆಯ್ತು ಬರಾಕತ್ತಿ?
ನಾವು ಬರ್ಲಾತಿ ನಮ್ಮ ಮ್ಯಾಲ ಭಾಳ ಇದನ್ನ ಆತ್ರಿ. ನಾವು ಇದೇ ಸಲ ಬಂದೇನಿ.
ಇದೇ ಸಲ ಬಂದಿರಿ, ಖುಷಿ ಆಗತ್ತಾ ಜಾತ್ರೆ ನೋಡಿದ್ರೆ?
ಖುಷಿ ಆಗೈತೆ. ಜಾತ್ರೆ ಪಾದಯಾತ್ರೆ ಆಗೈತಿ.
ಪಾದಯಾತ್ರೆ ಮಾಡಿದ್ರೆ ಏನು ಸಮಸ್ಯೆ ಅದು ಏನಾಗಿಲ್ಲ?
ಏನಾಗಿಲ್ಲ,
ಬರುವಂತ ಭಕ್ತಾದಿಗಳಿಂದ ಒಳ್ಳೇದಿದೆಯಾ?
ಎಲ್ಲ ಒಳ್ಳೇದಾಗಿದೆ, ಚೆನ್ನಾಗಿದೆ.
ಜಾತ್ರೆ ಚೆನ್ನಾಗಿದೆ. ಹಾರ್ದಿಕ ಶುಭಾಶಯಗಳು ಹಾಗೂ ಸ್ವಾಗತ. ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ದೇವಸ್ಥಾನ ಹಾಗೂ ಜಾತ್ರೆ ನೋಡೋಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಾಗೂ ಮಹಾರಾಷ್ಟ್ರದ ಮೂಲೆ ಮೂಲೆಗಳಿಂದ ಜನರು ಭಕ್ತಾದಿಗಳು ಬರ್ತಾ ಇದ್ದಾರೆ, ಪಾದ ನಡಿಗೆಯಿಂದ ಬರ್ತಾ ಇದ್ದಾರೆ. ಹಾಗೂ ಇಲ್ಲಿ ಜಾತ್ರೆಯ ವಿಶೇಷ ಏನಂದ್ರೆ ಇಲ್ಲಿ ನಡೆದಂತ ಎಲ್ಲ ಕಾರ್ಯಕ್ರಮಗಳು ಅದ್ದೂರಿಯಿಂದ ನಡೀತಾ ಇದ್ದಾವೆ. ಕಂಬಿಗಳು ಬರ್ತಾ ಇದ್ದಾವೆ, ಎಲ್ಲ ಊರದ ಭಕ್ತಾದಿಗಳು ಇದ್ದಾರೆ ಹಾಗೂ ಜನರು ಒಳ್ಳೆ ರೀತಿಯಿಂದ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಮತ್ತು ಅನ್ನ ಪ್ರಸಾದದ ವ್ಯವಸ್ಥೆಯೂ ಕೂಡ ಚೆನ್ನಾಗಿದೆ. ಎಲ್ಲರೂ ಜಾತ್ರೆ ಒಂದ್ಸಲ ನೋಡಿ ಶ್ರೀ ಮಲ್ಲಿಕಾರ್ಜುನ ದರ್ಶನವನ್ನು ಪಡ್ರಿ ಅಂತೇಳಿ ತಮ್ಮ ಮೂಲಕ ಈ ಸಂದರ್ಶನದ ಮೂಲಕ ಹೇಳಿಸ್ಕೊಳ್ತೇನೆ.
ನಾ ಕಿತ್ತೂರದಿಂದ ರೀ.
ಹ್ಞೂ ರೀ.
ಎಷ್ಟು ಜನ ಬಂದಿರಿ?
ಒಂದುನೂರ ಇಪ್ಪತ್ತು ಮಂದಿ ರೀ.
ಒಂದೂರ ಇಪ್ಪತ್ತು ಮಂದಿ. ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಬಂದಿರೇನ್ರಿ?
ಹಾಂ, ಇಂಥ ಮೋಳದ ಮಂದಿ ಅದು ಎಂಬತ್ತು ಮಂದಿ ಐತ್ರಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಸೇರಿ ಎರಡು ಗಾಡಿ ತೊಗೊಂಡು ಎಲ್ಲ ದಾಸೋಹ ಬರೋ ಮುಂದೆ ಮಾಡ್ಕೊತ ಬಂದೇವೆ ರೀ.
ಎಷ್ಟು ದಿವ್ಸಕ್ಕೆ ಬಂದಿರಿ?
ಇವು ಹದಿಮೂರನೇ ದಿವ್ಸಕ್ಕೆ ಬಂದೇವೆ ರೀ.
ದಿವ್ಸಕ್ಕೆ ನಡ್ಕೋತ ಬರೋದು ಏನು ತ್ರಾಸದು ಏನಾಗಿಲ್ಲ ರೀ?
ದಾಸೋಹ ಒಂದು ಎರಡು ಜಾಗದಾಗ ಮಾಡೀವಿ ರೀ. ಈಗ ಇಲ್ಲಿ ಸತತ ಐದು ದಿವ್ಸ ಚಾಲು ಐತಿ.
ಬರೋತ್ನಾಗ ಏನು ತ್ರಾಸ ಅದು ರೀ?
ತ್ರಾಸೇನು ಸ್ವಲ್ಪ
ಎದ್ರದು ನಿಮ್ಗೆ ಎದ್ರ ತ್ರಾಸದ ಆಗೈತಲ್ಲ?
ನಮಗೇನು ಅದ್ರ.
ಯಾ ಇದ್ರ ಸಂಬಂಧ ನಡ್ಕೋತ ಬಂದಿರಿ? ಏನ ಹರಿಕೆ
ನಿಮ್ಗೆ ಏನ್ರಿ, ನಿಮ್ಗೆ ಏನ್ ನಿಮ್
ಹಾಂ
ಹರಿಕೆ ಏನ್ರ
ನಿಮ್ಮ ನಿಮ್ದು ನಿಮ್ಮ ಮನೆಯದ ಏನ್ರ ಒಂದ್
ಹಾಂ ಹಾಂ
ಹರಿಕೆ ಏನ್ರ
ಹರಕೆ ಸಲುವಾಗಿ?
ಹರಕೆನ.
ಏನು ಯಾವ್ದಕ್ಕೆ ಯಾವ ಮಕ್ಕಳದ?
ಹಾಂ, ಮಕ್ಕಳು ನಮ್ಮ ತಾಯಿ ತಂದೆದು ಸ್ವಲ್ಪ ಆರಾಮ ಇರಲಿ ಅನ್ನೋ ಉದ್ದೇಶ.
ಹ್ಞೂ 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 ಎಲ್ಲ ಆರಾಮ ಅನ್ಸೈತ್ರಿ ಈಗ?
ಹಾಂ.
ನೀವು ಯಾವ್ರವ್ರು?
ದೇವ್ರಿಗೆ.